Trekking, ಚಾರಣ ಅನ್ನೋ ಈ ಹವ್ಯಾಸ ನಲವತ್ತು ಪರ್ಸೆಂಟು ದೈಹಿಕ ಶ್ರಮ ಬೇಡುತ್ತಂತೆ. ಮಿಕ್ಕಿದ ಅರವತ್ತು ಪರ್ಸೆಂಟು ನಮ್ಮ ಮಾನಸಿಕ ಸ್ಥೀಮಿತದ ಮೇಲೇ ಅವಲಂಬನೆ ಆಗಿರುತ್ತಂತೆ. ಕೊನೆಗೂ ನಮ್ಮ ಗುಂಪಿನ ಟ್ರೆಕ್ ಲೀಡರ್ ಹೇಳದಂತೆ ಒಂದಷ್ಟು ಭಾರವನ್ನು ಮನಸ್ಸಿಲ್ಲದ ಮನಸ್ಸಿನಿಂದ ಅಲ್ಲೇ ಇಳಿಸಿ, ಸೋರ್ತಾ ಇದ್ದ ಮನೆಯ ಮಾಳಿಗೆಯನ್ನು ತಡೆಯೋಕೆ ಮಾತ್ರೆಗಳನ್ನು ತಗೊಂಡು ಏನೇ ಆಗಲಿ ಒಂದೊಂದೇ ಹೆಜ್ಜೆ ಒಂದೊಂದೇ ದಿನ ಮುಂದುವರಿಸೋಣ, ಪರ್ವತ ಶೃಂಗದ ಚಿಂತೆ ಈಗಲೇ ಬೇಡ ಅಂದ್ಕೊಂಡು ಶುರುವಾಗಿತ್ತು ಎರಡನೇ ದಿವಸದ ಚಾರಣ.
First snow.
ಎರಡನೇ ದಿನ ಎತ್ತರ, ಇಳಿಜಾರು, ಅಲ್ಲಲ್ಲಿ ಮಂಜು ದಾಟಬೇಕಾಗಿದ್ದಂತಹ ಒಂಬತ್ತು ಪಾಯಿಂಟ್ ಒಂದು ಕಿಲೋಮೀಟರ್ಗಳ ಉದ್ದದ ಪ್ರಯಾಣ ದೇವರಿಯಾ ತಾಲ್ನಿಂದ ಶಾಲ್ಮಿ ಅನ್ನೋ ಸ್ಥಳದವರೆಗೆ. ದಾರಿಯುದ್ದಕ್ಕೂ ಹಚ್ಚ ಹಸಿರಿನ ಕಾಡು, ನಿಸರ್ಗ ದೇವತೆ ಸ್ವಾಗತಿಸಿದಂತೆ ಉದುರಿಬಿದ್ದ ರೋಡೋಡೆಂಡ್ರಾನ್ ಹೂಪಕಳೆಗಳ ರಾಶಿ, ದಾರಿಯಲ್ಲಿ ಕೇಳ್ತಾ ಇದ್ದ ಪಕ್ಷಿಗಳ ಸದ್ದು, ತರಗೆಲೆಗಳ ಮೇಲೆ ಚರಪರ ಎಂದು ಕೇಳ್ತಾ ಇದ್ದ ನಮ್ಮ ಹೆಜ್ಜೆಗಳ ಸದ್ದು, ಚಾರಣಗಳ ಮಾಂತ್ರಿಕ ಸ್ಪರ್ಶ ಅಂದ್ರೇ ಇದು. ಇಲ್ಲಿನ ನಿಶ್ಶಬ್ದನೂ ನಮ್ಮನ್ನು ಮಾತಾಡಿಸುತ್ತೆ. ಪ್ರಚ್ಛನ್ನವಾಗಿದ್ದ ನಮ್ಮ ಚೇತನವನ್ನು ಚಲಿಸುವಂತೆ ಮಾಡಿ ಅನಿಕೇತನವನ್ನಾಗಿಸುತ್ತೆ. ನಡೆಯುವಾಗ ನಡೆಯುವ ದಣಿವಿನಲ್ಲಿ ಮರೆತ ಹೊಟ್ಟೆ ನೋವು ವಿಶ್ರಾಂತಿಗೆಂದು ನಿಂತಾಗ ಧುತ್ತನೆ ಬರ್ತಾ ಇತ್ತು ತನ್ನ ವಿರಾಟ ರೂಪವನ್ನು ತೋರ್ಸೋಕೆ.
ಸುಲಭವಾಗಿ ಸೋಲಪ್ಪೋ ಇವನನ್ನ ಇಂದೇ ಹಣಿದು ಬಿಸಾಕ್ತೀನಿ ಎಂಬ ಹಠ ಅದರದ್ದು. ಆ ನೋವನ್ನು ಮೆಟ್ಟಬೇಕು ಅನ್ನೋ ಛಲ ಅಷ್ಟಾಗಿ ಇರಲಿಲ್ಲವಾದರೂ ಅದರ ಪ್ರಕೋಪಕ್ಕೆ ಒಂದು ಜಾಣ ಕಿವುಡು ಬೆಳೆಸ್ಕೊಂಡ್ಬಿಟ್ಟಿದ್ದೆ. ರೋಹಿಣಿ ಬುಗ್ಯಾಲ್ನಲ್ಲಿ ಮಧ್ಯಾಹ್ನದ ಊಟಕ್ಕೆ ಎದುರಿಗಿದ್ದ ವಿಶಾಲ ಪರ್ವತವನ್ನು ನೋಡ್ತಾ ಕುಳಿತಾಗ ನೆನಪಾಗಿದ್ದು, ಏಳು ವರ್ಷಗಳ ಹಿಂದೆ ಹಿಮಾಲಯದಲ್ಲಿ ಮೊಟ್ಟ ಮೊದಲು ಬಾರಿ ಬಂದಾಗ ಆಗಿದ್ದ ಚಮತ್ಕಾರ ನನ್ನಲ್ಲೊಂದು ಆತ್ಮವಿಶ್ವಾಸವನ್ನು ಯಾವಾಗಲೂ ಇಟ್ಟಿತ್ತು. ನಾಸ್ತಿಕತೆ ನನ್ನಲ್ಲಿ ಎಷ್ಟೇ ಇದ್ದರೂ ನನಗೆ ಈ ಹಿಮಾಲಯದ ಬೆಟ್ಟಗಳಲ್ಲೊಂದು ಅಗೋಚರ ಶಕ್ತಿ ಇದೆ, ಎಂತಹ ಸಮಸ್ಯೆಗಳನ್ನು ಉಪಚರಿಸೋ ಒಂದು ಅಶ್ವಿನಿ ದೇವತೆಗಳ ಆಶೀರ್ವಾದ ಇಲ್ಲಿನ ಗಾಳಿಯಲ್ಲಿ, ಮಣ್ಣಿನಲ್ಲಿ, ಗಿಡ ಮರಗಳಲ್ಲಿ, ನಿರ್ಮಲ ನೀರಿನಲ್ಲಿ ಇದೆ ಎನ್ನೋ ಒಂದು ಅಚಲ ನಂಬಿಕೆ. ಒಂದೊಂದೇ ಹೆಜ್ಜೆ, ಒಂದೊಂದೇ ಉಸಿರು. ಜೊತೆಗಿದ್ದ ನಮ್ಮ ಗುಂಪಿನ ಲೀಡರಾಗಿದ್ದ ಶಶಾಂಕ್, ಸಹಾಯಕರಾಗಿದ್ದ ಪಂಕಜ್, ವಿಜಯ್ ಇವರ ಪ್ರೋತ್ಸಾಹ ಅಂತೂ ಇಂತೂ ಮುಟ್ಟಿಸಿತ್ತು ಎರಡನೇ ದಿವಸದ ಶಾಲ್ಮಿ ಕ್ಯಾಂಪ್ನನ್ನು. ಬೆಟ್ಟದ ಇಳಿಜಾರಿನಲ್ಲಿದ್ದ ಟೆಂಟುಗಳ ಸುಂದರ ಸ್ಥಳ, ಎದುರಿಗೆ ಕಾಣಿಸ್ತಾ ಇದ್ದ chandrashila, ಬಲಕ್ಕೆ ಸಂಜೆ ಆಗ್ತಾ ಇದ್ದಂತೆ ಮೋಡದ ಮರೆಯಲ್ಲೂ ಕಂಡ ರಕ್ತ ಕೆಂಪಿನ ಸೂರ್ಯಾಸ್ತ, ರಾತ್ರಿ ಕುಳಿತು ಆಡಿದ ಭೂತ ಪಿಶಾಚಿಗಳ ಕಥೆಗಳು ಮುಗಿಸಿ ಟೆಂಟಿನಲ್ಲಿ ಸೇರಿದಾಗ ಮಾತ್ರೆಗಳ ಫಲವೋ ಹಿಮಾಲಯದ ಮಾಂತ್ರಿಕತೆಯೋ ಟಿಶ್ಯೂ ಪೇಪರ್ಗಳ ಬಳಕೆ ಸಾಮಾನ್ಯ ಸ್ಥಿತಿಗೆ ಬಂದಾಗಿತ್ತು. ಟೆಂಟ್ನಲ್ಲಿದ್ದ ಸ್ಲೀಪಿಂಗ್ ಬ್ಯಾಗ್ನಲ್ಲಿ ಜಾರಿದ್ದ ನನಗೆ ಮೊಟ್ಟ ಮೊದಲ ಬಾರಿಗೆ ಬೆಂಗಳೂರಿನಿಂದ ಹೊರಟ ದಿನದಿಂದ ಬಂದ ತುಂಬು ನಿದ್ರೆ. ಈ ಚಂದ್ರಶಿಲೆಯ ಬೆಟ್ಟದ ತುತ್ತ ತುದಿಯನ್ನು ಮುಟ್ಟಿದಾಗ ಕೈಲಾಸದಲ್ಲೇ ಆತ್ಮಗಳ ಒಡೆಯ ಪರಮಾತ್ಮ ಸಿಗೋದು ಯಾಕೆ ಎನ್ನೋದಕ್ಕೆ ಉತ್ತರ ಸಿಕ್ಕಂತಿತ್ತು.